ನಿಮಗೆಲ್ಲ basava sanskriti ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಆಯ್ದಕ್ಕಿ ಮಾರಯ್ಯನ ವಚನ. ಬೇಡಿ ತಂದು ದಾಸೋಹವ ಮಾಡುವನ್ನಬರ ಪಂಗುಳನ ಪಯಣದಂತೆ, ಯಾಚಕತ್ವ ಭಕ್ತಂಗುಂಟೆ? ಭಕ್ತನಾಗಿ ಹುಟ್ಟಿ ಭಕ್ತರ ಬೇಡಿ ತಂದು ಮಾಡಿ ಮುಕ್ತಿಯ ನರಸಲುಂಟೆ? ಅದು ಅಮರೇಶ್ವರ ಲಿಂಗವ ಮುಟ್ಟದೆ ಇತ್ತಲೇ ಉಳಿಯಿತು. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಶರಣ ಆಯ್ದಕ್ಕಿ ಮಾರಯ್ಯನವರು ಯಾಚಕತ್ವ ಮತ್ತು ನಿಜವಾದ ಭಕ್ತಿಯ ನಡುವಿನ ವ್ಯತ್ಯಾಸವನ್ನು ಬಹಳ ತೀಕ್ಷ್ಣವಾಗಿ ಎತ್ತಿ ತೋರಿಸಿದ್ದಾರೆ. ಬೇಡಿ ತಂದು ದಾಸೋಹವ ಮಾಡುವನ್ನವರ ಪಂಗುಳನ ಪಯಣದಂತೆ ಅಂದರೆ ಬೇರೆಯವರಿಂದ ಭಿಕ್ಷೆ ಬೇಡಿ ತಂದು ದಾಸೋಹ ಮಾಡುವುದು ಕುಂಟನ ಪ್ರಯಾಣದಂತಿರುವುದು. ಕುಂಟನು ನಡೆಯಲು ಪ್ರಯತ್ನಿಸಿದರೂ ಎಷ್ಟು ದೂರ ಹೋಗಬಲ್ಲನು? ಯಾಚಕತ್ವ ಭಕ್ತಂಗುಂಟೆ? ಯಾಚಕತ್ವವು ಎಂದರೆ ಕೇವಲ ಭಿಕ್ಷೆ ಬೇಡುವುದು ಮಾತ್ರವಲ್ಲ, ಬದಲಾಗಿ ಸ್ವಾವಲಂಬನೆಯ ಕೊರತೆ ಮತ್ತು ಇತರರ ಮೇಲೆ ಅವಲಂಬಿತವಾಗಿರುವುದು ಎಂಬ ವಿಶಾಲ ಅರ್ಥವಿದೆ. ಯಾಚಕತ್ವವು ಭಕ್ತನಿಗೆ ಹೊಂದುತ್ತದೆಯೇ? ಇದು ಒಂದು ಮೂಲಭೂತ ಪ್ರಶ್ನೆ. ನಿಜವಾದ ಭಕ್ತನು ತನ್ನ ಕಾಯಕದಿಂದ ಸಂಪಾದಿಸಿ ತನ್ನ ಶ್ರಮದ ಫಲದಿಂದ ದಾಸೋಹ ಮಾಡಬೇಕು. ಭಕ್ತನಾಗಿ ಹುಟ್ಟಿ ಭಕ್ತರ ಬೇಡಿ ತಂದು ಮಾಡಿ ಮುಕ್ತಿಯ ನರಸಲುಂಟೆ? ಭಕ್ತನಾಗಿ ಹುಟ್ಟಿ ಇತರ ಭಕ್ತರಿಂದ ಬೇಡಿ ತಂದು ದಾಸೋಹ ಮಾಡಿ ಮುಕ್ತಿಯನ್ನು ಅನುಭವಿಸಲು ಸಾಧ್ಯವೇ? ಇದು ಅಸಾಧ್ಯ. ಮುಕ್ತಿ ತನ್ನ ಪ್ರಾಮಾಣಿಕ ಶ್ರಮದಿಂದ ಮಾತ್ರ ಬರುತ್ತದೆ. ಅದು ಅಮರೇಶ್ವರ ಲಿಂಗವ ಮುಟ್ಟದೆ ಇತ್ತಲೇ ಉಳಿಯಿತು. ಅಂತಹ ಯಾಚಕತ್ವ ಅಮರೇಶ್ವರ ಲಿಂಗವನ್ನು ಸ್ಪರ್ಶಿಸದೆ ಹೀಗೆಯೇ ಉಳಿದು ಹೋಗುತ್ತದೆ. ಅಂದರೆ ಯಾಚಕತ್ವದಿಂದ ದೇವರನ್ನು ತಲುಪಲು, ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಶರಣ ತತ್ವದಲ್ಲಿ ದಾನದಿಂದ ದಾಸೋಹ ಎನ್ನುತ್ತಾರೆ. ದಾನ ಎಂದರೆ ಅದು ಕೇವಲ ದೇವರಿಗೆ ಕೊಡಲು ಸಾಧ್ಯ, ನಾವು ಭಕ್ತರೆಲ್ಲ ಕೇವಲ ದಾಸೋಹ ಮಾಡಲು ಸಾಧ್ಯ ಎಂದು ಹೇಳುತ್ತಾರೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಶರಣ ತತ್ವದಲ್ಲಿ ಯಾಚಕತ್ವವು ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗಿ ಪರಿಗಣಿಸಲಾಗಿದೆ. ಕಾಯಕ ಮತ್ತು ಸ್ವಾವಲಂಬನೆ ಇವೇ ನಿಜವಾದ ಭಕ್ತಿಯ ಲಕ್ಷಣಗಳು. ನಿಜವಾದ ಭಕ್ತಿ ಸ್ವಾವಲಂಬನೆ ಮತ್ತು ಕಾಯಕದಲ್ಲಿದೆ. ತನ್ನ ಪ್ರಾಮಾಣಿಕ ಶ್ರಮದಿಂದ ಸಂಪಾದಿಸಿ ದಾಸೋಹ ಮಾಡುವುದೇ ನಿಜವಾದ ದಾಸೋಹ. ಇದು ಶರಣ ಚಳುವಳಿಯ ಕೇಂದ್ರ ತತ್ವ. ಕಾಯಕವೇ ಕೈಲಾಸ, ದಾಸೋಹವೇ ಧರ್ಮ. ಇಲ್ಲಿ ಒಂದು ಉದಾಹರಣೆ ನೋಡೋಣ. ಒಬ್ಬ ವ್ಯಕ್ತಿ ತನ್ನ ತೋಟದಲ್ಲಿ ಶ್ರಮಿಸಿ ಹಣ್ಣುಗಳನ್ನು ಬೆಳೆಸಿ ಅವುಗಳನ್ನು ಇತರರೊಂದಿಗೆ ಹಂಚಿಕೊಂಡರೆ ಅದು ನಿಜವಾದ ದಾಸೋಹ. ಆದರೆ ಇನ್ನೊಬ್ಬರಿಂದ ಹಣ್ಣುಗಳನ್ನು ಕೇಳಿ ಪಡೆದು ಮತ್ತೊಬ್ಬರಿಗೆ ಕೊಟ್ಟರೆ ಅದು ನಿಜವಾದ ದಾಸೋಹವಲ್ಲ, ಕೇವಲ ಮಧ್ಯವರ್ತಿಯಾಗಿ ಇರುವುದು.
ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಬೇಡಿ ತಂದು ದಾಸೋಹವ ಮಾಡುವನ್ನಬರ ಪಂಗುಳನ ಪಯಣದಂತೆ, ಯಾಚಕತ್ವ ಭಕ್ತಂಗುಂಟೆ? ಭಕ್ತನಾಗಿ ಹುಟ್ಟಿ ಭಕ್ತರ ಬೇಡಿ ತಂದು ಮಾಡಿ ಮುಕ್ತಿಯ ನರಸಲುಂಟೆ? ಅದು ಅಮರೇಶ್ವರ ಲಿಂಗವ ಮುಟ್ಟದೆ ಇತ್ತಲೇ ಉಳಿಯಿತ್ತು. ಶರಣ ಆಯ್ದಕ್ಕಿ ಮಾರಯ್ಯನವರನ್ನು ಸ್ಮರಿಸುತ್ತಾ ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.